ಅಮೃತ್ ನೋನಿ ಆರ್ಥೋಪ್ಲಸ್ ತಗೊಂಡ್ಮೇಲೆ ಆರಾಮಾಗಿ ತಿರುಗಾಡ್ತೀನಿ.
ನೋವು ರಹಿತ ಜೀವನಕ್ಕಾಗಿ ಅಮೃತ್ ನೋನಿ ಆರ್ಥೋಪ್ಲಸ್.
ಅದೊಂದು ನೋಷನ್ನೇ ತಪ್ಪು ಆಕ್ಚುಲಿ. ಫ್ಯಾಟ್ ತಿಂದ್ರೆ ದೇಹ ಫ್ಯಾಟ್ ಆಗುತ್ತೆ ಅಂತ. There is a new concept, eat fat get thin ಅಂತ. Low carbohydrate, healthy fat, high protein ಅಂತ. ಮೆಟಬಾಲಿಕ್ ಸಿಂಡ್ರೋಮ್ ಇರ್ಬೋದು, ಫ್ಯಾಟಿ ಲಿವರ್ ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ಪಿ ಸಿ ಡಿ ಇರ್ಬೋದು. ಹೈ ಪ್ರೋಟೀನ್ diet ತಗೊಳ್ಳೋದ್ರಿಂದ ಇಷ್ಟೆಲ್ಲ ಮೆಟಬಾಲಿಕ್ ಸಿಂಡ್ರೋಮ್ನ ಅವಾಯ್ಡ್ ಮಾಡ್ಬೋದು.
ನಮಸ್ಕಾರ ವೀಕ್ಷಕರೇ, Vistara Health ಸ್ವಾಗತ. ನಾನು ಅಪೇಕ್ಷಾ ಜೈನ್. ನೀವು weight loss ಮಾಡಬೇಕು ಅನ್ಕೊಂಡಿರ್ತೀರಾ. ಸಾಕಷ್ಟು ಜನ ಹೇಳ್ತಾರೆ, ನೀನು weight loss ಮಾಡ್ಕೋಬೇಕು ಅಂದ್ರೆ ಪ್ರೋಟೀನ್ ಇಂಟೇಕ್ ಜಾಸ್ತಿ ಮಾಡು, ಪ್ರೋಟೀನ್ ಸೋರ್ಸ್ ಇರುವಂತ ಫುಡ್ ಅನ್ನ ಜಾಸ್ತಿ ಕನ್ಸ್ಯೂಮ್ ಮಾಡು ಅಂತ. ಆದ್ರೆ ಯಾವ್ಯಾವ ಫುಡ್ ಅಲ್ಲಿ ಪ್ರೋಟೀನ್ ಇದೆ ಅಂತ ನಿಮಗೆ ಗೊತ್ತಾ? ಅದರಲ್ಲೂ one of the best source of protein ಅಂತ ಹೇಳಿದ್ರೆ ಅದು ಮೊಟ್ಟೆ ಅಂತ ಹೇಳ್ತಾರೆ. ಸೊ ಮೊಟ್ಟೆ ತಿನ್ಬೇಕಾ ಬೇಡವಾ ಅಂತಾನೆ ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಈ ಕನ್ಫ್ಯೂಷನ್ ಅನ್ನ ಕ್ಲಿಯರ್ ಮಾಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ ಜೊತೆಗಿದ್ದಾರೆ ನ್ಯಾಚುರೋಪತಿ ಹಾಗೂ ಫಂಕ್ಷನಲ್ ಮೆಡಿಸಿನ್ ಎಕ್ಸ್ಪರ್ಟ್ ಆಗಿರುವಂತಹ ಡಾಕ್ಟರ್ ಚಂದ್ರಶೇಖರ್ ಸರ್ಜಾ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸೊ ನಂದು ಡೈರೆಕ್ಟ್ ಕ್ವಶನಿಗೆ ಬಂದ್ಬಿಡ್ತೀನಿ. weight loss ಮಾಡ್ಕೋಬೇಕು ಅಂತ ಇರೋರು ಮೊಟ್ಟೆ ತಿನ್ಬೋದಾ ತಿನ್ಬಾರ್ದಾ?
ಖಂಡಿತವಾಗ್ಲೂ ತಿನ್ಬೋದು. ಹೇಳ್ದೆ,
ಓಕೆ, ಬಟ್ ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ದಪ್ಪ ಆಗ್ತಾರೆ ಅಂತ ತುಂಬಾ ಜನ ಅನ್ಕೊಂಡಿರ್ತಾರೆ ಅಲ್ವಾ?
ಅದೊಂದು ನೋಷನ್ನೇ ತಪ್ಪು ಆಕ್ಚುಲಿ. ಫ್ಯಾಟ್ ತಿಂದ್ರೆ ದೇಹ ಫ್ಯಾಟ್ ಆಗುತ್ತೆ ಅಂತ. There is a new concept, eat fat get thin ಅಂತ.
ಓಕೆ.
ಕೊಬ್ಬನ್ನು ತಿನ್ನಿ ತೆಳ್ಳಗೆ ಆಗಿ ಅಂತ. If you eat more healthy fats, you get thinner.
hmm
ಅದಕ್ಕೆ ನಾವು L C H F H P ಅಂತ ಹೇಳ್ತೀವಿ.
ಓಕೆ.
ಎಲ್ ಸಿ ಅಂದರೆ low carbohydrate, healthy fat, high protein ಅಂತ.
ಹ್ಮ್
ಇದು L C H F H P ಹೆಂಗೆ ಅಂತ ಹೇಳಿದ್ರೆ, not only for weight loss, metabolic syndrome ಇರ್ಬೋದು, ಫ್ಯಾಟಿ ಲಿವರ್ ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ಪಿ ಸಿ ಡಿ ಇರ್ಬೋದು, ಈ ಥರ ಎಷ್ಟೋ ಕಾಯಿಲೆಗಳಿಗೆ, ಮೆಟಬಾಲಿಕ್ ಸಿಂಡ್ರೋಮ್ ಪ್ರಾಬ್ಲಮ್ಗೆಲ್ಲ ಇದು ಮಾಡುತ್ತೆ.
ಹ್ಮ್
ಸೊ ಅಂದರೆ ಹೈ ಪ್ರೋಟೀನ್ diet ತಗೊಳ್ಳೋದ್ರಿಂದ ಇಷ್ಟೆಲ್ಲ ಮೆಟಬಾಲಿಕ್ ಸಿಂಡ್ರೋಮ್ನ ಅವಾಯ್ಡ್ ಮಾಡ್ಬೋದು.
Okay.
And eggs is one of the best option. ಯಾಕಂತ ಹೇಳಿದ್ರೆ ಎಗ್ಸ್ನಲ್ಲಿ ಕಾರ್ಬೋಹೈಡ್ರೇಟ್ ಪರ್ಸೆಂಟೇಜ್ ಝೀರೋ, ಕಾರ್ಬ್ಸ್ದು ಪರ್ಸೆಂಟೇಜ್ ಝೀರೋ ಅದರಲ್ಲಿ.
ಹ್ಮ್ ಓಕೆ.
ಯಾಕಂತ ಹೇಳಿದ್ರೆ ನಾವು ಯಾವ ಒಂದು ಮ್ಯಾಕ್ರೋ ನ್ಯೂಟ್ರಿಯೆಂಟ್ ಇಂದ ನಾವು ಎನರ್ಜಿ ತಗೊಳ್ತಾ
ಮಂಡಿ ನೋವು, ಭುಜದ ನೋವು ಇತ್ತು, ಹತ್ತೋದಕ್ಕೆ ಇಳಿಯೋದಕ್ಕೆ ಆಗ್ತಾ ಇರಲಿಲ್ಲ. ಅಮೃತ್ ನೋನಿ ಆರ್ಥೋಪ್ಲಸ್ ತಗೊಂಡ್ಮೇಲೆ ಇವಾಗ ಮಂಡಿ ನೋವು ಇಲ್ಲ, ಭುಜದ ನೋವು ಇಲ್ಲ, ಆರಾಮಾಗಿ ತಿರುಗಾಡ್ತೀನಿ.
ಆರೋಗ್ಯದ ಭರವಸೆ ಅಮೃತ್ ನೋನಿ ಆರ್ಥೋ ಪ್ಲಸ್.
ಇದೀವಿ ಬಹಳ ಮುಖ್ಯ ವೇಟ್ ಲಾಸ್ ಅಲ್ಲಿ.
ಹ್ಮ್ ಹ್ಮ್
ಕಾರ್ಬ್ಸ್ ಇಂದ ಬಂತು ಅಂದ್ರೆ ಇನ್ಸುಲಿನ್ ಸರ್ಜ್ ಆಗುತ್ತೆ.
ಹ್ಮ್
ನಮ್ಮ ಬಾಡಿಯ ವೇಟ್ ನ ಜಾಸ್ತಿ ಮಾಡೋದೇ ಇನ್ಸುಲಿನ್.
ಓಕೆ.
ಸುಮಾರು ಜನಕ್ಕೆ ಗೊತ್ತಿಲ್ಲ ಆಕ್ಚುಲಿ. ಇನ್ಸುಲಿನ್ ಬರೀ ಜೀವಕೋಶದೊಳಗಡೆ ಈ ಸೆಲ್ಸ್ ಒಳಗಡೆ ಗ್ಲೂಕೋಸ್ನ ಕಳ್ಸೋ ಕೆಲಸ ಮಾತ್ರ ಮಾಡುತ್ತೆ ಅಂದ್ಕೊಂಡಿದ್ದಾರೆ. ಆದ್ರೆ ಇನ್ಸುಲಿನ್ ಸರ್ಜ್ ಆಗ್ತಾ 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 ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಎಕ್ಸೆಸಿವ್ ಕ್ಯಾಲರೀಸ್ನ ಫ್ಯಾಟ್ಗೆ ಕನ್ವರ್ಟ್ ಮಾಡಿ ಸ್ಟೋರ್ ಮಾಡುವಂತ ಕೆಲಸ ಮಾಡೋದು ಕೂಡ ಈ ಇನ್ಸುಲಿನ್.
ಹ್ಮ್
ಈ ಮೊಟ್ಟೆಯಲ್ಲಿ ಇನ್ಸುಲಿನ್ ಸರ್ಜ್ ಆಗುವಂತ percentage zero, glycemic index is zero.
because carbs ಇರೋದಿಲ್ಲ.
ತುಂಬಾ ತುಂಬಾ ಲೋ ಗ್ಲೈಸಿಮಿಕ್ ಇಂಡೆಕ್ಸ್ ಇರುತ್ತೆ ಆಕ್ಚುಲಿ.
ಹ್ಮ್
ಸೊ ಕಾರ್ಬ್ಸ್ ಇರಲ್ಲ ಇಲ್ಲಿ. ಸೊ ಹಾಗಾಗಿ weight loss ಡೆಫಿನೆಟ್ ಆಗಿ ಆಗುತ್ತೆ.
ಓಕೆ, ಹಾಗಿದ್ರೆ ಯಾವ ರೀತಿ ನಮ್ಮ diet ನಲ್ಲಿ ನಾವು ಎಗ್ ಅನ್ನ ಇನ್ಕ್ಲೂಡ್ ಮಾಡ್ಕೋಬಹುದು, ದಿನಕ್ಕೆ ಎಷ್ಟು ಮೊಟ್ಟೆ ತಿನ್ಬೋದು ಅಂತ?
This is ನೋಡಿ, ಆಕ್ಚುಲಿ ಅವರು ಒಂದು ಬಾಡಿ ವೆಯ್ಟಿಗೆ ಕಂಪೇರ್ ಮಾಡೋದು ಮಾಡಿದ್ರೆ ಈಗ ಎಪ್ಪತ್ತು ಕೆ ಜಿ ಒಬ್ಬ ಮನುಷ್ಯನಿಗೆ ಡೈಲಿ ಒಂದು ಎಪ್ಪತ್ತು ಗ್ರಾಮ್ ಪ್ರೋಟೀನ್ ಬೇಕು ಅಲ್ವಾ?
ಹ್ಮ್ ಹ್ಮ್. ಹ್ಮ್.
ಸೊ ಅದರಲ್ಲಿ ನೀವು ಎಲ್ಲ ಎಪ್ಪತ್ತು ಗ್ರಾಮ್ನು ಪ್ರೋಟೀನ್ ತಗೊಳಕ್ಕಾಗೋದಿಲ್ಲ.
ಹ್ಮ್.
ಎಪ್ ಎಪ್ಪತ್ತು ಗ್ರಾಮ್ ಅಂದರೆ ನೀವು ಸಾಧಾರಣವಾಗಿ ಒಂದು ಒಂಬತ್ತು ಮೊಟ್ಟೆ ತಿನ್ಬೇಕಾಗತ್ತೆ ನಿಮ್ಮ ದೇಹಕ್ಕೆ ಬೇಕಾಗಿರೋಷ್ಟು ಪ್ರೋಟೀನ್ಸ್ ಬೇಕು ಅಂತ ಹೇಳಿದ್ರೆ.
ಹ್ಮ್. ಪ್ರೋಟೀನ್ ಬೇಕು.
ಬಟ್ ಅಷ್ಟೇ ಸಾಧಾರಣವಾಗಿ ತಿನ್ನಲ್ಲ ಯಾರು.
ಹ್ಮ್.
ಈ ಜಿಮ್ಮಿಗೆ ಹೋಗೋರು ತಿಂತಾರೆ ಹತ್ತು ಹದಿನೈದು ಎಲ್ಲ ಹಂಗಾಗುತ್ತೆ. ಅದು ಅಂದರೆ weight loss ಅಲ್ಲ, ಅವರು ಅವ್ರ ವೆಯ್ಟ್ ಗೇನಿಗೆ ಬೇಕಾಗಿರುತ್ತೆ ಅವ್ರಿಗೆ, ಯಾಕಂದ್ರೆ ಪ್ರೋಟೀನ್ ಮಾಸ್ ಬೇಕಾಗಿರುತ್ತೆ ಅವರಿಗೆ.
ಅವ್ರಿಗೆ ಅದಕ್ಕಿಂತಲೂ ಜಾಸ್ತಿ ಬೇಕಾಗಿರತ್ತೆ. ಹ್ಮ್.
ಸೊ ಹಂಗಾಗಿರುತ್ತೆ. ಸೊ ಬಟ್ ಏನಂದ್ರೆ ಈಗ ಹೆಲ್ತಿಯಾಗಿ ಒಂದು weight loss ಮಾಡ್ಕೋಬೇಕು ಅಂದ್ರೆ ಮೊಟ್ಟೆಗಳನ್ನ ನಿಯಮಿತವಾಗಿ ಎರಡರಿಂದ ಮೂರು ಮೊಟ್ಟೆ ತನಕ ಯೂಸ್ ಮಾಡ್ತಾ ಬರ್ಬೋದು.
ಹ್ಮ್.
ಅದನ್ನ ಯೂಶಲಿ ನೀವು ಬಾಯ್ಲ್ಡ್ ಎಗ್ ಆಗಾದ್ರು ತಗೊಳ್ಳಿ ಅಥವಾ ಹಾಫ್ ಬಾಯ್ಲ್ಡ್ ಆಗಾದ್ರು ತಗೊಳ್ಳಿ, ಅಥವಾ ಜೊತೆಗೆ ಹೆಲ್ತಿ ಫ್ಯಾಟ್ಸ್ ಲೈಕ್ ಚೀಸು ಅಥವಾ ಬಟರ್ನ ಯೂಸ್ ಮಾಡ್ಕೊಂಡು ಈ ಆಮ್ಲೆಟ್ ಥರ ಮಾಡ್ಕೊಂಡಾದ್ರು ತಗೊಳ್ಳಿ.
ಹ್ಮ್.
ಇಲ್ಲ ಒಂದು ಟೆಕ್ನಿಕ್ ಇದೆ, ಆ ಟೆಕ್ನಿಕ್ ಮಾಡಿದ್ರು ಆಗುತ್ತೆ.
ಹ್ಮ್.
ಹೇಗೆ ಅಂತ ಹೇಳಿದ್ರೆ ನಿಮ್ಮ ಮನೇಲಿ ಏನೇ ಒಂದು ತರಕಾರಿದು ಪಲ್ಯಗಳು ಸಾಂಬಾರು, ನಾನು ಒಬ್ರಿಗೆ ಹೇಳಿದ್ದೆ ಇದನ್ನ ಆ್ಯಕ್ಚುಲಿ, ಅದನ್ನೇ ಹೇಳ್ತಾ ಇದ್ದೀನಿ ಇಲ್ಲಿ.
ಓಕೆ. ಹಾ.
ಯಾಕಂದ್ರೆ ವೇಟ್ ತುಂಬ ಚೆನ್ನಾಗಿ weight loss ಆಯಿತು. ಫಿಫ್ಟೀನ್ ಡೇಸಲ್ಲಿ four to five K Gs weight loss ಆಯಿತು ಈ ಟೆಕ್ನಿಕ್ ಮಾಡಿದ್ರಿಂದ.
ಓಕೆ.
ಹೆಂಗೆ ಅಂತ ಹೇಳಿದ್ರೆ ಒಂದು ದಿನಕ್ಕೆ ಐದು ಮೊಟ್ಟೆ ತಿನ್ಬೇಕು, ಫೈವ್ ಮೊಟ್ಟೆ.
ಹ್ಮ್. ಹ್ಮ್.
ಮನೇಲಿ ಏನೋ ತರಕಾರಿ ಸಾಂಬಾರು ಮಾಡಿರ್ತಾರೆ ಅಥವಾ ಪಲ್ಯ ಮಾಡಿರ್ತಾರೆ, ಬೀನ್ಸ್ ಪಲ್ಯ ಇರ್ಬೋದು, ಈ ಕ್ಯಾರೆಟ್ ಪಲ್ಯ ಇರ್ಬೋದು, ಈ ಬೀಟ್ರೂಟ್ ಪಲ್ಯ ಇರ್ಬೋದು, ಈ ಹೆಸರು ಕಾಳಿಂದ ಮೊಳಕೆ ಕಟ್ಟಿದ ಪಲ್ಯ ಎಲ್ಲ ಮಾಡ್ತಾರೆ, ಈ ಥರ ಉಸ್ಲಿ ಎಲ್ಲ ಮಾಡಿರ್ತಾರೆ ಮನೇಲಿ.
ಹ್ಮ್. ಹ್ಮ್. ಹ್ಮ್.
ಉಳಿಯುತ್ತದೆ ಮನೇಲಿ ನಾರ್ಮಲ್ ಆಗಿ, ಜಾಸ್ತಿ ತಿಂದಿರಲ್ಲ, ಉಳಿದಿರುತ್ತಲ್ಲ, ಅದೆಷ್ಟು ಉಳಿದಿರುತ್ತೋ ಅದನ್ನ ತೊಗೊಂಡ್ಬಿಡೋದು.
ಹ್ಮ್. ಹ್ಮ್.
ಉಳಿದಿದ್ದು ತೊಗೊಂಡೋದಕ್ಕೆ ಒಂದು ಎರಡು ಸೌಟ್ನಷ್ಟು ತೊಗೊಂಡ್ಬಿಟ್ಟು ಅದಕ್ಕೊಂದು ಎರಡು ಮೂರೋ ಮೊಟ್ಟೆ ಒಡೆದು ಹಾಕ್ಬಿಡು, ಚೆನ್ನಾಗಿ ಬೀಟ್ ಮಾಡ್ಬಿಡೋದು.
ಹ್ಮ್. ಓಕೆ.
ಅದಕ್ಕೆ ಸ್ವಲ್ಪ ಬಟರು ಅಥವಾ ಚೀಸೋ ಏನೋ ಹಾಕ್ಬಿಟ್ಟು ತವಾ ಮೇಲೆ ಕ್ಲೀನಾಗಿ ಅದನ್ನ ರೋಸ್ಟ್ ಮಾಡ್ಕೊಂಡ್ಬಿಟ್ಟು ಒಳ್ಳೆ ಫ್ಯಾಟ್ ಹೆದರ್ತಾರೆ ನೋಡೋದು.
ಹ್ಮ್. ಹ್ಮ್.
ಆ್ಯಕ್ಚುಲಿ ನಾನು ಆ diet ಕೇಳಿದಾಗಲೂ ಕೂಡ ಅವ್ರು ಹೆದರ್ ಬಿಟ್ಟಿದ್ರು, weight loss ಮಾಡ್ಬೇಕು ಅಂತ ಇದ್ದೀನಿ, ನೀವು ನೋಡಿದ್ರೆ ಫ್ಯಾಟ್ ಬೇರೆ ಹಾಕೊಂಡು ಇದು ಬೇರೆ ಚೀಸ್ ಬೇರೆ ಹಾಕೊಳ್ಳಿ ಅಂತಿದ್ದೀನಿ.
ಚೀಸ್ ಬೇರೆ ಹಾಕೊಳ್ಳಿ ಅಂತಿದ್ದೀರಾ.
ಅಂದ್ರೆ ಖಂಡಿತವಾಗ್ಲೂ ನಾನು ನನ್ನ ಮೇಲೆ ಧೈರ್ಯ ಇಟ್ಕೊಂಡು ಮಾಡಿ ಅಂತ ಹೇಳಿದೆ.
ಹಾ.
ಹದಿನೈದೇ ದಿನದಲ್ಲಿ ಆ್ಯಕ್ಚುಲಿ ವೆಯ್ಟ್ ಕಡಿಮೆ ಆಯ್ತು, ನಾಲ್ಕರಿಂದ ಐದು ಕೆ ಜಿ.
ಹ್ಮ್.
ಬಟ್ ಇಲ್ಲೊಂದು ಒಂದು ಗ್ಲಿಚ್ ಇದೆ, ಒಂದು ಇದಿದೆ. ಏನು ಅಂತ ಹೇಳಿದ್ರೆ ಅವ್ರು ತಿಂತಾ ಇದ್ದಂಥ ಬಾಕಿ ಆಹಾರಗಳನ್ನ ಕಡಿಮೆ ಮಾಡ್ಬೋದು.
ಓಕೆ.
ಬ್ಲ್ಯಾಕ್ ಟೀ ಕುಡಿಬೋದು, ಬ್ಲ್ಯಾಕ್ ಕಾಫಿ ಕುಡಿಬೋದು, ಈ ಮೊಟ್ಟೆನ ದಿನಕ್ಕೊಂದು ಐದು ತಿನ್ಬೋದು.
ಹ್ಮ್.
ಈ ತರಕಾರಿಗಳನ್ನ ತಿನ್ಬೇಕು ಚೆನ್ನಾಗಿ.
ಹ್ಮ್. ಹ್ಮ್.
ಅಂದ್ರೆ ಮೊಳಕೆ ಕಟ್ಟಿದ ಕಾಳುಗಳಿರ್ಬೋದು, ಅಥವಾ ಹಸಿ ತರಕಾರಿಗಳಿರ್ಬೋದು, ಈ ಬೇಯಿಸಿದ ತರಕಾರಿಗಳಿರ್ಬೋದು, ಈ ಥರದೆಲ್ಲ ಹೆವಿ ಜಾಸ್ತಿ ಮಾಡ್ತಾ ಬರಬೇಕು.
ಹ್ಮ್.
ಫ್ರೂಟ್ಸ್ ಬೇಕಾದ್ರೆ ನಿಯಮಿತ ಪ್ರಮಾಣದಲ್ಲಿ ಜಾಸ್ತಿ ತಿನ್ಕೋಬೋದು.
ಹ್ಮ್.
ಇದನ್ನೇ ಜಾಸ್ತಿ ತಿನ್ಬೇಕು ಆಕ್ಚುಲಿ.
ಆದಷ್ಟು ಕಾರ್ಬ್ಸ್ ಕಡಿಮೆ ತಿನ್ಬೇಕು ಅಂತ.
ಕ ದಿನಕ್ಕೆ ಮೂರೇ ಚಪಾತಿ ಜೊತೆಗೆ ಇಷ್ಟೆಲ್ಲ.
ಓಕೆ. ಹಾ.
ಎಷ್ಟು ತಿಂತಾ ಇದ್ರು ಮುಂಚೆ? ದಿನಕ್ಕೆ ಒಂದು ಮಧ್ಯಾಹ್ನ ಒಂದೆರಡು ಚಪಾತಿ ಒಂದಿಷ್ಟು ರೈಸು, ರಾತ್ರಿ ಒಂದೆರಡು ಚಪಾತಿ ಒಂದಿಷ್ಟು ರೈಸು, ಬೆಳಿಗ್ಗೆ ಇಡ್ಲಿ ವಡೆ ದೋಸೆ ಇಂಥವೆಲ್ಲ ತಿಂತಾ ಇದ್ರು.
ಹ್ಮ್. ಹ್ಮ್.
ಅದೆಲ್ಲ ಸ್ಟಾಪ್ ಮಾಡಿಬಿಟ್ಟು ಬೆಳಿಗ್ಗೆ ಬೇಕಾದ್ರೆ ಒಂದು ಸೂಪ್ ಕುಡಿಬೋದು, ವೆಜಿಟೇಬಲ್ ಸೂಪು, ಜೊತೆಗೆ ಈ ಎಗ್ಗು, ಜೊತೆಗೆ ಈ ಥರ ಒಂದು ತರಕಾರಿಗಳದ ಒಂದು ಮಿಕ್ಸ್ಚರ್ ಮಾಡುವಂಥ ಇದು ಇದು ತಿಂತ ಬರೋದ್ರಿಂದ hundred percent there is a weight loss ಆಗುತ್ತೆ.
ಓಕೆ. ಹ್ಮ್. ಹ್ಮ್.
ಸೊ ಪ್ರೋಟೀನು ಹೈ ಸಿಗುತ್ತೆ, ರಿಚ್ ಫ್ಯಾಟ್ಸ್ ಇರುತ್ತೆ ಎಲ್ಲೋನಲ್ಲಿ ಅದರಲ್ಲಿ. ಸೊ ನಮ್ಮ ದೇಹಕ್ಕೆ ಬೇಕಾಗಿರೋ ಕ್ಯಾಲರೀಸ್ ಅಲ್ಲಿ more than fifty to sixty percent ಈ ಪ್ರೋಟೀನ್ಸ್ ಮತ್ತು ಫ್ಯಾಟಿಂದಲೇ ಸಿಕ್ಬಿಡುತ್ತೆ.
ಹ್ಮ್. ಓಕೆ.
ಕಾರ್ಬೋಹೈಡ್ರೇಟ್ಸ್ ಪ್ರಮಾಣ ಬರೀ ಫಾರ್ಟಿ ಪರ್ಸೆಂಟ್ ಇಳಿದೋಗುತ್ತೆ. So naturally definitely weight loss ಆಗೇ ಆಗುತ್ತೆ.
hmm. ಓಕೆ. ಸೊ ಹಾಗಾದ್ರೆ weight loss ಮಾಡ್ಕೋಬೇಕು ಅನ್ಕೊಂಡು ಕಣ್ ಮುಚ್ಕೊಂಡು ಮೊಟ್ಟೆ ತಿನ್ಬೋದು.
ಓ no problem actually.
<laughs>
ಎಷ್ಟು ಬೇಕಾದ್ರೆ ಬಿಡಿ, ಒಂದು ಮತ್ತೆ ಒಂದು ನೋಡ್ಕೊಳ್ಳಿ. ಆಕ್ಚುಲಿ ಒಬ್ಬರ ದೇಹಕ್ಕೆ ಎಷ್ಟು ಡೈಜೆಸ್ಟ್ ಮಾಡಕ್ ಸಾಧ್ಯ ಅದು ನೋಡ್ಕೊಳ್ಳಿ.
ಹಾ ಹಾ.
ಕೆಲವ್ರಲ್ಲಿ ನೋಡಿ, ಒಂದು ನಿಮ್ ಒಂದು ಡಾಕ್ಟರ್ಗಳನ್ನ ಕನ್ಸಲ್ಟ್ ಮಾಡೋದು ಒಳ್ಳೇದು. ಆಕ್ಚುಲಿ ತುಂಬಾ ಸ್ವಲ್ಪ ಏಜ್ ಆಗಿರುತ್ತೆ, ಫಾರ್ಟಿ ಫೈವ್ ಫಿಫ್ಟಿ ಇರುತ್ತೆ ಅಂತ ತಿಳ್ಕೊಳ್ಳಿ.
ಹ್ಮ್.
ಅವರು ಏನೋ ಹೇಳ್ಬಿಟ್ರು ಡಾಕ್ಟರ್ ಅಂತ ತಿನ್ನಕ್ ಹೋಗ್ಬೇಡಿ, ಯೂರಿಕ್ ಆಸಿಡ್ ಚೆಕ್ ಮಾಡ್ಕೊಳ್ಳಿ. ನೋಡಿ, ಕೆಲವರು ಹೇಳ್ತಾರೆ, ಕೆಲವರು ಡೌಟ್ ಇದೆ, ಕೆಲವರಿಗೆ ಅಲರ್ಜಿಸ್ ಇರುತ್ತೆ, ಕೆಲವರಿಗೆ ಯೂರಿಕ್ ಆಸಿಡ್ ಪ್ರಾಬ್ಲಮ್ ಇರುತ್ತೆ.
ಕೆಲವರಿಗೆ ಅಲರ್ಜಿಸ್ ಇರುತ್ತೆ. ಹ್ಮ್
ಆಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ ಪ್ಯೂರಿನ್ಸ್ ಇಂದ ಬರುವಂತದ್ದು ಯೂರಿಕ್ ಆಸಿಡ್.
ಹ್ಮ್
ಅದು ಪ್ರೋಟೀನ್ ಇಂಟೇಕ್ ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳ್ತಾರೆ. ಯಾಕಂದ್ರೆ ಕಿಡ್ನಿ ಸ್ವಲ್ಪ ವೀಕ್ ಆಗಿರುತ್ತೆ. ಸೊ ಮ್ಯಾಕ್ರೋ ನ್ಯೂಟ್ರಿಯೆಂಟ್ ಅಲ್ವಾ ಅದು.
ಹೌದು. ಹ್ಮ್
ಈ ಕಿಡ್ನಿ ಡಿಸಾರ್ಡರ್ಸ್ ಇದ್ದವರು, ಎಸ್ಪೆಷಲಿ ಡಯಾಬಿಟಿಕ್ಸ್ ಇಂಥವರೆಲ್ಲ ಸ್ವಲ್ಪ ಏನಾದ್ರು ಕಿಡ್ನಿ ವೀಕ್ ಇದ್ರೆ ಅಂಥವರೆಲ್ಲ ಈ ತರ ಹೈ ಪ್ರೋಟೀನ್ diet ಮಾಡಕ್ ಹೋಗ್ಬೇಡಿ.
ಹಾ. ಹ್ಮ್.
ಸೊ ಹಂಗಾಗಿ ನೋಡ್ಕೊಂಡು ತಮ್ಮ ದೇಹಕ್ಕೆ ಯಾವ್ದು ಸಾಧ್ಯ. ಕೆಲವರಿಗೆ ಇಂಡೈಜೆಷನ್ ಇರುತ್ತೆ, ಹೈಪೋಸಿಟಿ ಇರುತ್ತೆ, ಬ್ಲೋಟಿಂಗ್ ಇರುತ್ತೆ, ಬರ್ಪ್ಸ್ ಇರುತ್ತೆ.
ಹ್ಮ್ ಹೌದು.
ಇನ್ನು ಕೆಲವರಿಗೆ ನೀವು ಹೇಳ್ದಂಗೆ ಪ್ರೋಟೀನ್ ಅಲರ್ಜಿನೇ ಇರುತ್ತೆ.
ಹ್ಮ್.
ಸೊ ಇಂಥವರೆಲ್ಲ ಇದು ಮಾಡಕ್ ಹೋಗ್ಬೇಡಿ. ನೋಡ್ಕೊಂಡು ತಿಳ್ಕೊಂಡು ನಿಮ್ಮ ಒಂದು ಇದು ಮಾಡ್ಕೊಂಡು diet ಗೆ ಅಳವಡಿಸ್ಕೊಂಡು ಬಂದ್ರೆ ಡೆಫಿನೆಟ್ಲಿ ವೆಯ್ಟ್ ಲಾಸಿಗೆ ಹೆಲ್ಪ್ ಮಾಡ್ಬೋದು. ಸೊ ಅದನ್ನ ಹೇಳಿದ್ಮೇಲೆ ಇದನ್ನು ಹೇಳಲೇಬೇಕಲ್ಲ ಅಂತ.
ಓಕೆ, ಹೌದು. ಸೊ ಮೊಟ್ಟೆ ತಿಂದು ಕೂಡ weight loss ಯಾವ ರೀತಿ ಮಾಡ್ಕೋಬಹುದು ಅನ್ನೋದನ್ನ ತಿಳಿಸಿಕೊಟ್ರಿ ಸರ್, ಧನ್ಯವಾದ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.